ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ಮೂರು ಮುಸ್ಲಿಂ ಅಭ್ಯರ್ಥಿಗಳು ಜಯಶಾಲಿ. ವಿಜೇತ ಅಭ್ಯರ್ಥಿಗಳಿಗೆ ಕಿಷ್ಕಿಂದಾ ಚಾನೆಲ್ ಅಭಿನಂದನೆ. ಭಾರತದ ಪ್ರಜಾಪ್ರಭುತ್ವ ಹಬ್ಬವಾದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ದಿನಾಂಕ ನಾಲ್ಕು ಮಂಗಳವಾರ ಪ್ರಕಟಗೊಂಡಿದ್ದು, ಈ ಸಂದರ್ಭದಲ್ಲಿ ದೇಶದಾದ್ಯಂತ ಒಟ್ಟು ಇಪ್ಪತ್ಮೂರು ಮುಸ್ಲಿಂ ಸಮಾಜದ ಬಾಂಧವರು ವಿಜೇತರಾಗಿರುವುದಾಗುವ ಮೂಲಕ ಸಂಸತ್ ಪ್ರವೇಶ ಕೈಗೊಂಡಿದ್ದಾರೆ. ಕಿಷ್ಕಿಂದಾ ಚಾನೆಲ್ ಅಧ್ಯಕ್ಷ ಸೈಯದ್ ಅಲಿ ಸಂತಸದಾಯಕವಾಗಿದೆ ಎಂದು ತಿಳಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎರಡು ಪಕ್ಷೇತರ, ಎರಡು ಕಾಂಗ್ರೆಸ್, ಆರು ಟಿಎಂಸಿ, ಐದು ಎಸ್ಪಿ, ನಾಲ್ಕು ಐಯುಎಂಎಲ್, ಮೂರು ಎಐಎಂಐಎಂ ಒಂದು ಸ್ಥಾನ ಪಡೆದುಕೊಳ್ಳುವುದರ ಮೂಲಕ ಸಂಸತ್ಗೆ ಆಯ್ಕೆಯಾಗಿದ್ದಾರೆ. ಒಟ್ಟಾರೆ ದೇಶದಲ್ಲಿ ಮೂವತ್ತು ಕೋಟಿ ಜನಸಂಖ್ಯೆ ಹೊಂದಿದ್ದರೂ ಸಹ ಕೇವಲ ಇಪ್ಪತ್ಮೂರು ಅಭ್ಯರ್ಥಿಗಳು ಆಯ್ಕೆಗೊಂಡಿದ್ದು ನೋಡಿದರೆ ಸಮಾಜ ಬಾಂಧವರಲ್ಲಿ ಒಗ್ಗಟ್ಟಿನ ಕೊರತೆ ಎದ್ದು ಕಾಣುತ್ತಿದೆ. ಇದು ದೊಡ್ಡ ದುರಂತವಾಗಿದೆ ಎಂದು ತಿಳಿಸಿದ್ದಾರೆ.